ಈಗ ಬರ್ರಪ್ಪ, ಕೆಳಗಿಟ್ಟು ಬರ್ರ. ಮೊದಲನೇದಾಗಿ ಎಲ್ಲರಿಗೂ ಸೆಪ್ಟೆಂಬರ್ 23 ಪೌರಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ನಮ್ಮ ತಾಲೂಕಿನ ಜನ.
ನಮ್ಮ ಹಲವಾರು ಪೌರ ಕಾರ್ಮಿಕರು ಅವ್ರ ನೋವನ್ನು ತೋಡ್ಕೊಂಡಿದ್ದಾರೆ. ಅವ್ರ ನೋವಿಗೆ ಸ್ಪಂದಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳೇನು ವಿಚಾರ ಮಾಡಿ ಅವೆಲ್ಲವನ್ನು ಕೂಡ ಒದಗಿಸ್ತಕ್ಕಂಥ ಕೆಲಸದಲ್ಲಿ ನಮ್ಮ ಇಲಾಖೆ ನಾಗಭೂಷಣ ಅವ್ರು ಏನು ಕೇಳೆಲ್ಲ ವಿಚಾರ ಮಾಡಿ ಆ ಸೌಲಭ್ಯಗಳನ್ನು ಒದಗಿಸ್ಬೇಕಣಪ್ಪ. ಅವರು ಹೆಚ್ಚಿಗೆ ಮಾತಾಡಿ ನೋಟಿಸ್ ಬರುತ್ತೆ ಅಂದ. ಏನೋ ಅವ್ರಿಗೆ ಭಯ, ನಾನು ಏನಾದ್ರು ಮಾತಾಡೋದು ಕಂಪ್ಲೇಂಟ್ ಅಂತ ಸ್ವೀಕಾರ ಮಾಡ್ತಾರೋ ಅಥವಾ ನಮ್ಮ ಕಷ್ಟ ಅಂತ ಸ್ವೀಕಾರ ಮಾಡ್ತಾರೋ ಅಂತ ಅವ್ರಿಗೆ ಗೊತ್ತಿಲ್ಲ. ಕಂಪ್ಲೇಂಟ್ ಅಂತ ಸ್ವೀಕಾರ ಮಾಡಿ ನೋಟಿಸ್ ಬರುತ್ತೆ, ಕಷ್ಟ ಅಂತ ಸ್ವೀಕಾರ ಮಾಡಿ ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಎರಡು ಭಾವನೆಯೊಳಗೆ ಹೇಳಿದ್ದಾರೆ. ಅದನ್ನು ನೀವು ಅವ್ರ ಕಷ್ಟಕ್ಕೆ ಅಂತೇಳಿ ಸ್ಪಂದಿಸಿ ಅವ್ರ ಕಷ್ಟಗಳೇನಿದೆ ಎಲ್ಲವನ್ನೂ ಕೇಳಿ ಅವರ ಬೇಕು ಬೇಡಿಕೆಗಳನ್ನು ವಿಚಾರ ಮಾಡಿ ಅವುಗಳನ್ನು ಪುರಸಭೆ ಎಲ್ಲ ಸದಸ್ಯರ ಜೊತೆ ಒಡಗೂಡಿ ಎಲ್ಲರ ಜೊತೆ ಕುಂದಿರ್ಸ್ಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಈ ಸಭೆ ಮುಗಿದ ತಕ್ಷಣ ನಾಳೆಯಿಂದಲೇ ಅವರ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸನ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಇವತ್ತು ನಿವೇಶನಗಳ ಕೊರತೆ ಇದೆ ಅಂತೇಳಿ ಭಾಳ ದಿವಸದಿಂದ ನಿವೇಶನಗಳನ್ನು ಕೇಳ್ತಾ ಇದ್ರಿ, ನಿವೇಶನಗಳನ್ನು ಕೊಡಲಿಕ್ಕೆ ಆಗಿರಲಿಲ್ಲ. ಇವತ್ತು ನಗರದ ಪೌರ ಕಾರ್ಮಿಕರಿಗೋಸ್ಕರನೇ 3 ಎಕರೆ 20 ಗುಂಟೆ ಜಮೀನನ್ನು ಈಗಾಗಲೇ ಸ್ವಾಧೀನಪಡಿಸ್ಕೊಂಡು ಮೊನ್ನೆ ಆಶ್ರಯ ಸಮಿತಿ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿ ಅದನ್ನು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅಲ್ಲಿಂದ ಬಂದ ತಕ್ಷಣ ನಿವೇಶನಗಳ ರಚನೆ ಮಾಡಿ ಪೌರ ಕಾರ್ಮಿಕರು ನಿಮ್ಮೆಲ್ಲರಿಗೂ ಕೂಡ ನಿವೇಶನ ಕೊಡ್ತಕ್ಕಂಥ ಕೆಲಸ ಮಾಡಿ ಅಲ್ಲಿ ಬೇಕಾಗಿರ್ತಕ್ಕಂಥ ಕುಡಿಯೋ ನೀರು, ನಿವೇಶನಗಳು, ಮನೆಗಳು, ವಿದ್ಯುತ್ ಶಕ್ತಿ ಸೌಲಭ್ಯ ಎಲ್ಲವನ್ನೂ ಕೂಡ ಅಲ್ಲಿ ಪರಿಪೂರ್ಣವಾದ ಒಂದು ಬಡಾವಣೆ, ನಿಮ್ಮದೇ ಆದ ಪೌರ ಕಾರ್ಮಿಕರ ಬಡಾವಣೆ, ನಿಮ್ಮದೇ ಆದ ಬಡಾವಣೆಯನ್ನು ನಿರ್ಮಾಣ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಅಚ್ಚುಕಟ್ಟಾದ ಒಂದು ಗೃಹಗಳನ್ನು ನಿರ್ಮಾಣ ಮಾಡಿ ಅಚ್ಚುಕಟ್ಟಾದ ಪ್ರದೇಶ ನಿರ್ಮಿಸಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ನಮ್ಮೆಲ್ಲ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರ ಪರವಾಗಿ ನಾನು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಮಾಡಿಸಿಕೊಡ್ತೀನಿ ಅಂತಕ್ಕಂಥ ಭರವಸೆಯೆಲ್ಲ ಈಡೇರಿಸಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಪೌರಸಭೆ ಕಚೇರಿ ಹಳೆ ಕಟ್ಟಡ ಇದು, ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಇದನ್ನು ಡೆಮಾಲಿಷ್ ಮಾಡಿ ಇಲ್ಲಿಗೊಂದು ಹೊಸ ಕಟ್ಟಡವನ್ನು ಕಟ್ಟಿಸ್ಲಿಕ್ಕೆ ಈಗಾಗಲೇ 7.5 ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಹೊಸ ಕಟ್ಟಡವನ್ನು ಕಟ್ಟಲಿಕ್ಕೆ ಈಗಾಗಲೇ ಮಂಜೂರಾತಿಗೆ ಹೋಗಿದೆ. ಅದನ್ನು ತಕ್ಷಣ ಮಂಜೂರು ಮಾಡಿಸ್ಕೊಂಡ್ಬಂದು ಹೊಸ ಕಟ್ಟಡವನ್ನು ಕಟ್ಟಿಸ್ಲಿಕ್ಕೆ ಸಿದ್ಧತೆ ಮಾಡ್ಕೊತೀವಿ. ಈಗಿರ್ತಕ್ಕಂಥ ಕಟ್ಟಡವನ್ನು ಹಳೆ ಕೋರ್ಟ್ ಬಿಲ್ಡಿಂಗ್ನಲ್ಲಿ ಶಿಫ್ಟ್ ಮಾಡಿ ಅಲ್ಲಿಗೆ ಕಚೇರಿಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡು ಬಹುಬೇಗನೆ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಟೆಂಡರ್ ಕರೀಲಿಕ್ಕೆ ಸಿದ್ಧತೆ ಮಾಡ್ತೀವಿ. ತಕ್ಷಣ ಮಂಜೂರು ಮಾಡಿಸ್ಕೊಂಡು ಟೆಂಡರ್ ಕರಿಬೇಕು. ಹಳೆ ಕೋರ್ಟ್ ಬಿಲ್ಡಿಂಗಿಗೆ ಕಚೇರಿ ಶಿಫ್ಟ್ ಮಾಡಬೇಕು. ಅದನ್ನು ದುರಸ್ತಿ ಮಾಡಿ ಸುಣ್ಣ ಬಣ್ಣ ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಂದ ಹಣ ಕೊಡಿಸಿದ್ದೀನಿ. ಕೋರ್ಟನ್ನು ಕೂಡ ಹೈಕೋರ್ಟಿಂದ ಬಿಡುಗಡೆ ಮಾಡಿಸ್ಕೊಂಡು ವಶಕ್ಕೆ ತಗೊಂಡಿದ್ದೀವಿ. ಅದನ್ನು ಸರ್ಕಾರದ ವಶಕ್ಕೆ ಕೊಟ್ಟಿದ್ದಾರೆ, PWD ಇಲಾಖೆ ವಶಕ್ಕೆ. ಅಲ್ಲಿಂದ ಯಾವ್ಯಾವ ಕಚೇರಿಗಳಿಗೆ ಅಲ್ಲಿ ಅವಕಾಶ ಆಗುತ್ತೋ ಎಲ್ಲವನ್ನೂ ಅಲ್ಲಿಗೆ ಶಿಫ್ಟ್ ಮಾಡಿ ಒಟ್ಟಾರೆ ತುರ್ತುತ್ತಿಗೆ ಪುರಸಭೆ ಕಾರ್ಯಾಲಯವನ್ನು ಅಲ್ಲಿಗೆ ಬದಲಾವಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡು ಅದನ್ನು ಹೊಸ ಸುಣ್ಣ ಬಣ್ಣ ಮಾಡಿ ಅದನ್ನು ಅಚ್ಚುಕಟ್ಟು ದುರಸ್ತಿ ಮಾಡಿ ಬೇಗನೆ ಶಿಫ್ಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.
ಅವರು ಪೌರ ಕಾರ್ಮಿಕರ ಬಗ್ಗೆ ಬಹಳ ಒಂದು ಆಶೆಯನ್ನು ಇಟ್ಕೊಂಡಿದ್ದಾರೆ. ನಾನು ಬಂದಾಗಿಂದ ಹೇಳ್ತಾ ಇದ್ರು ಅವ್ರಿಗೆ ಸೈಟ್ ಕೊಡೋದ್ರ ಬಗ್ಗೆ ಬಹಳ ನೀನು ಏನೇನಿದೆ ಅದನ್ನೆಲ್ಲ ತಗೊಬಂದು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಅದನ್ನ ಪ್ರಪೋಸಲ್ನ ನಾವು ಟೌನ್ ಪ್ಲಾನಿಂಗ್ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಅವರ ಆಶಯದಂತೆ ನಾವು ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಪೌರ ಕಾರ್ಮಿಕರು ಏನಂದ್ರೆ ಈಗ ನಮ್ಮ ಪಟ್ಟಣದಲ್ಲಿ ಅವರು ಶುಚಿತ್ವ ಕಾಪಾಡಬೇಕಂದ್ರೆ ಪೌರ ಕಾರ್ಮಿಕರು ಬಹಳ ಮುಖ್ಯವಾಗಿರ್ತಾರೆ. ನಾವು ಸಮಾಜದ ಆರೋಗ್ಯವನ್ನು ಕಾಪಾಡುವಂತ ಒಬ್ರು ವೈದ್ಯರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸಮಾಜದಲ್ಲಿ ಡಾಕ್ಟ್ರು ಮನುಷ್ಯನಿಗೆ ಕಾಯಿಲೆ ಬಂದಾಗ ಅದಕ್ಕೆ ಚಿಕಿತ್ಸೆ ಕೊಡ್ತಾರೆ. ಆದ್ರೆ ನಮ್ಮ ಪೌರ ಕಾರ್ಮಿಕರು ಪಟ್ಟಣದ ಸೌಂದರ್ಯವನ್ನ ಹೆಚ್ಚೋದಕ್ಕೆ, ಸೌಂದರ್ಯ ಕಾಪಾಡೋದಕ್ಕೆ ತುಂಬಾ ಬೆಳಗ್ಗೆ ಜಾವ 5:30ರಿಂದನೂ ಶ್ರಮ ಪಡ್ತಿದ್ದಾರೆ. ಹಾಗಾಗಿ ಒಬ್ಬ ಪಟ್ಟಣದಲ್ಲಿ ಪೌರ ಕಾರ್ಮಿಕರು ಇಲ್ಲ ಅಂತಂದ್ರೆ ಅದು ಯಾವ ರೀತಿ ಇರುತ್ತೆ ಪಟ್ಟಣ ಅಂತಂದ್ರೆ ಬಿಟ್ಟು ನಾವು ಊಹಿಸ್ಕೊಂಡ್ರೆ ಅದು ನಿಜವಾಗ್ಲೂ ಅದು ಊಹಿಸ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಅಂತ ಒಂದು ಕೆಲಸವನ್ನ ನಮ್ಮ ಪೌರ ಕಾರ್ಮಿಕರು ಪ್ರತಿದಿನ ಬೆಳಿಗ್ಗೆ ಮಾಡ್ತಿರ್ತಾರೆ. ಹಾಗಾಗಿ ನಮ್ಮ ಪೌರ ಕಾರ್ಮಿಕರು ಏನಿದೆ ನಮ್ಮ ಸೌಲಭ್ಯಗಳು ಸರ್ಕಾರ ವತಿಯಿಂದ ಅದನ್ನೆಲ್ಲ ನಾವು ಪೌರ ಕಾರ್ಮಿಕರಿಗೆ ಒಂದು ಮಾಸ್ಟರ್ ಚೆಕಪ್ ಆಗಿರ್ಬೋದು, ಅವ್ರಿಗೆ ಏನೆಲ್ಲ ಸೌಲಭ್ಯಗಳು ಕೊಡ್ಬೇಕು ಅದನ್ನೆಲ್ಲ ನಾವು ಮಾಡ್ಕೊಡ್ಬೇಕು ಅಂತ ಹೇಳಿ ನಮ್ಮ ಶಾಸಕರು ಬಹಳ ಹೇಳ್ತಾ ಇರ್ತಾರೆ.
ನಾವಿವತ್ತು ಅಸಹ್ಯ ಪಡುವಂತ ಜಾಗದಲ್ಲಿ ಅವ್ರು ನಿಂತು ತಾಯಿ ಸಮಾನದಲ್ಲಿ ನಿಂತವ್ರಿಗೆ ಇವತ್ತು ಆ ಜಾಗನ ಸ್ವಚ್ಛ ಮಾಡಿ ನಾವಿವತ್ತು ಸುಂದರವಾದ ಒಂದು ಬದುಕು ಕಟ್ಕೊಂಡಿರೋದಕ್ಕೆ, ನಾವು ಹೊಸದುರ್ಗನೂ ಒಂದು ಸುಂದರವಾದ ನಗರ ಆಗಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಪೌರಕಾರ್ಮಿಕರು. ಅವರೆಲ್ಲರಿಗೂ ಒಂದು ಸಾವಿರ ಚಪ್ಪಾಳೆ. ರಾತ್ರಿ ಹಗಲು ಎಂದಲೇ, ಮಳೆ ಬಿಸಿಲಿಂದಲೇ ರಾತ್ರಿ ಹಗಲು ಅವ್ರು ಕೆಲಸ ಮಾಡ್ತಾರೆ. ಎಮರ್ಜೆನ್ಸಿ ಇದ್ದಾಗ ನಾನು ಅಧ್ಯಕ್ಷ ಪೀರಿಯಡಲ್ಲಿ 12 ಗಂಟೆಗೆ 1 ಗಂಟೆಗೆಲ್ಲ ಕರ್ಕೊಂಬಂದು ಕೆಲಸಗಳು ಮಾಡಿಸಿದ್ವಿ, ಮಾಡಿದ್ದಾರೆ. ಅವ್ರಿಗೆ ನಾವು ಏನ್ ಕೊಟ್ಟಿದ್ದೀವಿ ಅನ್ನೋ ಫಸ್ಟ್ ಪ್ರಶ್ನೆಗೆ ಉತ್ತರ ಇಲ್ಲ ನಮ್ಮ ಹತ್ರ. 2 ವರ್ಷದಿಂದ ಅವರಿಗೆ ಅವ್ರು ಏನು ಆರೋಗ್ಯಕರ ಪರಿಕಲ್ಪನೆ, ಈ ಗ್ಲೌಸು ಪೌಸು ಕೊಡ್ತಿಲ್ಲ, ಶೂ ಕೊಡ್ತಿಲ್ಲ. ಅವರಿಗೆ ಮೊದಲು ಬಟ್ಟೆ ತರಿಸ್ಕೊಡ್ತಿದ್ವಿ, ಬಟ್ಟೆ ಈಗಲೂ ತರಿಸ್ಕೊಡ್ತಿಲ್ಲ. ನಿಮಗೆ ಸಂಬಳದ ಕೊಟ್ಟಿದ್ದೀವಿ ಅಂತಾರೆ. ಅವ್ರ ಸಂಬಳದ ತಗೊಳ್ಳಿ, ಅವರವರ ನೂರಾರು ಕಮಿಟ್ಮೆಂಟ್ಗಳು ಇರ್ತದೆ. ಇವತ್ತು ಪೌರ ಕಾರ್ಮಿಕರು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ, ಮೊದಲನೇದು ಅವ್ನ ಸಾಲಗಾರ, ಅವನು ಕೊಡೋ ಸಂಬಳಕ್ಕೆ ಅವನ ಜೀವನ ಮಾಡೋದೇ ಕಷ್ಟ ಆಗ್ತದೆ. ಇದ್ರಾಗೆ ಅರೆಗುತ್ತಿಗೆ ಪೌರಕಾರ್ಮಿಕ ಕೊಡ್ತಾರೆ. 12-13 ಸಾವಿರ ಸಂಬಳ ತಗೊಂಡು ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ ಸಂಜೆವರೆಗೂ ಅವರು ನಾವು ಹೇಳಿದ ಕೆಲಸ ಎಲ್ಲ ಮಾಡ್ತಾರೆ. ಎಂತ ಕೆಲಸ ನಾವ್ಯಾರು ಊಹಿಸಕ್ಕಾಗಲ್ಲ, ನಾವು ಆ ಕೆಲಸ ನೋಡಕ್ ಹೋಗಲ್ಲ, ಆ ಕೆಲಸ ಕೈಯಿಂದ ಮುಟ್ಟಕ್ ಹೋಗಲ್ಲ ಅಂತ ಕೆಲಸನ ಅವರು ಸಂತೋಷವಾಗಿ ಮಾಡಿ ಇವತ್ತು ಮನೆಗೆ ಹೋಗ್ತಿದ್ರು. ಸನ್ಮಾನ್ಯ ಶಾಸಕರು ಅವರಿಗೆ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಒಂದು ಉತ್ತಮವಾದಂತ ಏರಿಯಾ ಮಾಡಕ್ಕೆ ಒಂದು 3.25 ಎಕರೆ ಅವರಿಗೆ ಅವ್ರ ಪೌರ ಕಾರ್ಮಿಕರು ಕಾಲೋನಿ ಮಾಡ್ಬೇಕು ಅಂತ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಎಲ್ಲ ಪೌರ ಕಾರ್ಮಿಕರು ಅವ್ರಿಗೆ ದಬೆಯನ್ನು ತೋರಿಸಿ ಚಪ್ಪಾಳೆ ತಟ್ಟಿ. ಈ 25-30 ವರ್ಷದಿಂದ ಯಾರೂ ಮಾಡೋಕ್ಕಾಗಿಲ್ಲ. ಸುಮಾರು ಜನ ಅಧಿಕಾರಿಗಳು ಬಂದವರು, ಸುಮಾರು ಜನ ನಮ್ಮಂತ ಅಧ್ಯಕ್ಷರುಗಳು ಬಂದವರು, ಎಲ್ಲ ಬಂದವರು, ಯಾರೂ ಕೂಡ ಈ ನಿರ್ಧಾರ ತಗೊಂಡಿರಲಿಲ್ಲ. ಸನ್ಮಾನ್ಯ ಶಾಸಕರು ಒಂದು ಗಟ್ಟಿ ನಿರ್ಧಾರ ಮಾಡಿ ಶಾಂತಿನಗರ ಹಿಂಭಾಗದನ್ನು ಅವರಿಗೆ ನಿಮಗಾಗಿನೇ, ನಿಮ್ಮದೇ ಏರಿಯಾ, ನಿಮ್ಮ ಬಿಟ್ಟು ಕಾಲೋನಿಯಲ್ಲಿ ಬೇರೆ ಯಾರು ಇರಂಗಿಲ್ಲ ಅನ್ನೋ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅಧಿಕಾರಿಗಳು ಶಾಸಕರು ಕೊಟ್ಟಂತ ಒಂದು ಜಾಗದಲ್ಲಿ ಆದಷ್ಟು ಬೇಗ ಇದನ್ನ ಟೌನ್ ಪ್ಲಾನ್ ಮಾಡಿಸಿ, ರಸ್ತೆ ಅಭಿವೃದ್ಧಿ ಮಾಡಿಸಿ, ವ್ಯವಸ್ಥಿತವಾಗಿ ಅವರಿಗೆ ಒಂದೆಲ್ಲ ಸೈಟ್ಗಳು ಮಾಡಿಸಿ, ಸರ್ಕಾರದಿಂದ 7-7 ಲಕ್ಷ ದುಡ್ಡು ಬೇರೆ ಕೊಡ್ತದೆ ಮನೆ ಕಟ್ಟಕ್ಕೆ ಅಂತ ಗೃಹಭಾಗ್ಯ ಯೋಜನೆ. ನೀವು ಸ್ವಲ್ಪ ಕೈಯಿಂದ ದುಡ್ಡು ಹಾಕೊಂಡು ಮನೆಗಳು ಸುಂದರವಾದ ಮನೆ ಕಟ್ಸ್ಕೊಳ್ಳಿ, ಸುಂದರವಾದ ಬದುಕನ್ನ ಬದುಕ್ರಿ. ನೀವು ಎಷ್ಟು ಸುಂದರವಾದ ಬದುಕು ಬದುಕ್ತೀರೋ ನಮ್ಗೆ ಅಷ್ಟು ಸಂತೋಷ ಆಗುತ್ತೆ ಅಂತ ಹೇಳ್ತೀನಿ.
ಯಾವತ್ತೂ ಕೂಡ ನಮ್ಮ ಶಾಸಕರು ಪಟ್ಟಣದ ಪರವಾಗಿ, ನಿಮ್ಮ ಪರವಾಗಿ ಇರ್ತಾರೆ. ನಿಮ್ಮ ಯೋಗಕ್ಷೇಮವನ್ನು ಕೂಡ ಏನು ಸರ್ಕಾರದ ನಿಯಮ ಇದೆ ಅದೇ ಪ್ರಕಾರ ಆ ಮೂಲಭೂತ ಸೌಕರ್ಯ ತಮಗೆ ಸೌಲಭ್ಯ ಸಿಗುತ್ತೆ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಿಮ್ಮ ಮೇಲೆ ಬಹಳಷ್ಟು ಕಾಳಜಿಯನ್ನು ಇಟ್ಟು ಪೌರ ಕಾರ್ಮಿಕರ ಮೇಲೆ ನಿಜವಾಗ್ಲೂ ಮತ್ತೆ ಹಿಂದೆ ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ತಮ್ಗೆ ಏನ್ ಕೊಡ್ಬೇಕು ಆ ಸೌಲಭ್ಯವನ್ನು ಕೊಟ್ಟು ನಿಮ್ಮನ್ನ ಸಂತೈಸಿದ್ರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಪೌರ ಕಾರ್ಮಿಕ ಎಲ್ಲ ಒಳ್ಳೆಯ ಕೆಲಸವನ್ನ ಮಾಡ್ತಕ್ಕಂಥ ಅಲ್ಲಿ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಮಾಡಿದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಸನ್ಮಾನ್ಯ ಗೋವಿಂದಪ್ಪನವರು ಏನ್ ಬೇಕೋ ನೀವು ಕೇಳ್ಬೇಕು, ಇಂಥದಿಲ್ಲ ಹಿಂಗೆ ಅಂತ ನಮ್ಮ ಯಾರು ರಂಗಸ್ವಾಮಿ ಮತ್ತು ಗೋವಿಂದಣ್ಣ ಮಾತಾಡಿದ್ರು ಮುಕ್ತವಾಗಿ. ಆದ್ರೂ ಕೂಡ ನಿಮ್ಗೆ ಕೇಳ್ದಂಗೆ ಬರ್ತಕ್ಕಂಥ ಸೌಲಭ್ಯವನ್ನ ಕೊಡ್ಲಿಕ್ಕೆ ನಮ್ಮ ಮುಖ್ಯಾಧಿಕಾರಿಗಳು ಕೂಡ ಮುಂದಾಗ್ಬೇಕು. ಸನ್ಮಾನ್ಯ ಶಾಸಕರಿಗೆ ಗಮನಕ್ಕೆ ತಂದು ಒಳ್ಳೆಯ ಕೆಲಸವನ್ನ ಮಾಡ್ಲಿ ಅಂತ ನಾವಾದ್ರೂ ಹೇಳ್ತಾ.
ಸೆಪ್ಟೆಂಬರ್ 23ಕ್ಕೆ ಈ ದಿನಾಚರಣೆ ಸೀಮಿತ ಆಗಬಾರ್ದು. ದಿನದ 365 ದಿವಸನೂ ಸಹ ಈ ದಿನಾಚರಣೆ ನಡಿಬೇಕು. ಆವಾಗಲೇ ಮಾತ್ರ ಈ ದಿನಾಚರಣೆಗೆ ಅರ್ಥ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಭಾವಿಸ್ತೀನಿ. ಮತ್ತೆ ನಮ್ಮ ಅಧಿಕಾರಿಗಳು ಶಾಸಕರ ಮಾರ್ಗದರ್ಶನದಲ್ಲಿ ಶಾಸಕರ ಸಲಹೆಯನ್ನು ಪಡ್ಕೊಂಡು ಪೌರಕಾರ್ಮಿಕರಿಗೆ ಏನು ಸಿಗಬಹುದಾದ ಎಲ್ಲ ಸವಲತ್ತುಗಳನ್ನು ಏನು ಸರ್ಕಾರದಿಂದ ಗೃಹಭಾಗ್ಯ ಮನೆ ಇರ್ಬೋದು, ಮತ್ತೆ ಸವಲತ್ತುಗಳು ಏನೇ ಸವಲತ್ತುಗಳು ಸರ್ಕಾರದಿಂದ ಬಂದರೂ ಸಹ ಅತಿ ಜರೂರಾಗಿ ಶಾಸಕರ ಸಾರಥ್ಯ ಮತ್ತು ಮಾರ್ಗದರ್ಶನದಲ್ಲಿ ಅತಿ ಜರೂರಾಗಿ ಅವರಿಗೆ ರೀಚ್ ಆಗ್ಬೇಕು ಕೊಟ್ಟಿದ್ದಾರೆ. ಏನು ಸರ್ಕಾರದಿಂದ ಏನು ಬರ್ತತೆ ಅದು ಆರೋಗ್ಯ ಚಿಕಿತ್ಸಾ ಇದಿರ್ಬೋದು, ಏನೇ ಬಂದ್ರು ಸರ್ಕಾರದಿಂದ ಏನು ಬರುತ್ತೋ ಅವ್ರಿಗೆ ಇಮಿಡಿಯೇಟ್ ರೀಚ್ ಆಗಬೇಕು, ಯಾವುದೇ ವಿಳಂಬ ಆಗಬಾರ್ದು. ವಿಳಂಬ ಆದ್ರಂತೂ ನಾವಂತೂ ಅವ್ರ ಪರವಾಗಿ ಇರ್ತೀವಿ, ಯಾರ ಪರವಾಗಿ? ಕಾರ್ಮಿಕರ ಪರವಾಗಿ. ಬಟ್ ನಿಮ್ಮನ್ನು ಏನು ಬಿಟ್ಕೊಳಲ್ಲ, ನಾವು ನಿಮ್ಮ ಜೊತೆಗೆ ಇರ್ತೀವಿ, ನಿಮ್ಗೂ ಬೆನ್ನೆಲುಬಾಗಿ ನಿಂತ್ಕೊಂತೀವಿ. ಬಟ್ ಆಡಳಿತ ಸುಸೂತ್ರ ನಡಿಬೇಕು, ಶಾಸಕರಿಗೂ ಹೆಸರು ಬರಬೇಕು, ನಮಗೂ ಹೆಸರು ಬರಬೇಕು, ಅಧಿಕಾರಿಗಳು ಹೆಸರು ಬರಬೇಕು. ಸಾರ್ವಜನಿಕವಾಗಿ ಯಾವುದೇ ಥರದ ವಿರೋಧಗಳು ಬರಬಾರ್ದು. ಆ ರೀತಿ ಅಧಿಕಾರಿಗಳು ಚಾಚು ತಪ್ಪದೆ ಫಾಲೋಅಪ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ತಮ್ಮ ಕೆಲಸಗಳು ನಿಜವಾಗೂ ಯಾರು ಕೂಡ ಮಾಡೋಕ್ಕಾಗಲ್ಲ ಅಂತ ಕೆಲಸಗಳನ್ನ ತಾವು ಮಾಡಿ ದೈನಂದಿನವಾಗಿ ತಾವೆಲ್ಲ ಈ ಒಂದು ದಿನ ಬಳಿ ಕರೆದ್ರೆ ಅದೇ ತಮ್ಮ ಒಂದು ದಿನನಿತ್ಯ ಕಾರ್ಯಕ್ರಮವಾಗಿ ಇಟ್ಕೊಂಡು ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ತಮಗೆಲ್ಲರ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈಗ ನಮ್ಮ ಮಾಜಿ ಅಧ್ಯಕ್ಷರು ಸೀನಣ್ಣರು ಹಾಗೆ ನಮ್ಮ ದೊಡ್ಡಯ್ಯನವರು ಕೆಲವು ವಿಚಾರಗಳನ್ನ ಹೇಳಿದ್ರು. ತಮ್ಮ ಆರೋಗ್ಯದ ಕಡೆಗೆ ಹಾಗೂ ನಮ್ಮ ಪುರಸಭೆಯಿಂದ ಏನ್ ಸೌಲಭ್ಯಗಳನ್ನ ತಮಗೆ ದೊರಕಿಸ್ಬೇಕು ಅನ್ನೋ ವಿಚಾರದಲ್ಲಿ ನಾವು ಕೂಡ ತಮಗೆ ಯಾವ ಸೌಲಭ್ಯಗಳನ್ನ ವಂಚಿತ ಆಗೋಕೆ ನಾವು ಕೂಡ ರಾಜಿ ಇಲ್ಲ. ಅಧಿಕಾರಿ ವರ್ಗದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೇನು ಸವಲತ್ತುಗಳನ್ನ ತಲುಪಿಸ್ಬೇಕು ಅದನ್ನ ಚಾಚು ತಪ್ಪದೆ ತಲುಪಿಸ್ಬೇಕು. ಹಾಗೆ ತಾವು ಕೂಡ ತಮ್ಮ ಆರೋಗ್ಯದ ಕಡೆಗೆ ಗಮನ ಕೊಟ್ಟು ತಮ್ಮೆಲ್ಲರ ಮಕ್ಕಳ ಒಂದು ವಿದ್ಯಾಭ್ಯಾಸ, ತಮ್ಮೆಲ್ಲರ ಆರೋಗ್ಯದ ಕೂಡ ಗಮನ ಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತಾ, ಹಾಗೆ ಮಾನ್ಯ ಶಾಸಕರಲ್ಲಿ ಈ ಒಂದು 3.5 ಎಕರೆ 3.25 ಎಕರೆ ಜಾಗದಲ್ಲಿ ತಮಗೇನು ನಿವೇಶನಗಳನ್ನ, ಮನೆಗಳನ್ನ ಕಟ್ಟೋದಕ್ಕೆ ಈಗೇನು ಅವಕಾಶನ ಕಲ್ಪಿಸ್ಕೊಡ್ತಿದ್ದಾರೆ. ಅವರಿಗೆ ತಾವು ತುಂಬ ಹೃದಯದಿಂದ ನಮ್ಮೆಲ್ಲರ ತಾವು ಎಲ್ಲರೂ ಸೇರಿ ಗೌರವಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ.
ಸೆಪ್ಟೆಂಬರ್ 23 ಇದು ಪೌರ ಕಾರ್ಮಿಕರ ದಿನಾಚರಣೆ. ಎಲ್ಲ ಒಂದು ಅದ್ಭುತವಾದ ಒಂದು ದಿನ ಅಂತ ಹೇಳ್ಕೋಬಹುದು. ಯಾಕಂದ್ರೆ ದೇಶ ಕಾಯ ಸೈನಿಕರು ಹೆಂಗೋ ಹಂಗೆ ನಮ್ಮ ಊರು ಕಾಯ ಸೈನಿಕರು ಅಂದ್ರೆ ನಮ್ಮ ಪೌರ ಕಾರ್ಮಿಕರು. ನೀವು HOSADURGA ನಮ್ಮ ನಗರವನ್ನು ಎಷ್ಟು ಸ್ವಚ್ಛ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅದನ್ನು ವಿವರಿಸೋಕ್ ಸಾಧ್ಯವಾಗಲ್ಲ. ಹಾಗಾಗಿ ನಿಮಗೆ ನಾವು ಲಾಸ್ಟ್ ಟೈಮ್ ನೀವು ಕರೆದಾಗ ಒಂದ್ ಸರಿ ಸಾಹೇಬ್ರ ತಕ ಹೋಗ್ಬೇಕು ಅಂತ ಒಂದ್ 30-40 ಜನ ನಮ್ಮೆಲ್ಲ ಪೌರ ಕಾರ್ಮಿಕರು ಬಂದಿದ್ರು. ತಾವೆಲ್ಲ ಶಾಸಕರು ಮನೆಗೆ ಹೋಗಿದ್ರು. ಶಾಸಕರು ನಿಮಗೊಂದು ಮಾತು ಕೊಟ್ಟಿದ್ರು. ಮಾತೇನಪ್ಪ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಿಮಗೆ 3.25 ಎಕರೆ 3.5 ಎಕರೆ ಆಶ್ರಯ ಇದ್ರಲ್ಲಿ ಒಂದು ಬಡಾವಣೆ ನಿರ್ಮಾಣ ಮಾಡ್ತಾ ಇದ್ದಾರೆ ನಿಮಗೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹಾಗೂ ನಿಮ್ಮದೇ ಆದ ಒಂದು ಕಾಲೋನಿ ಮಾಡಿ ನಿಮಗೊಂದು ಸುವ್ಯವಸ್ಥಿತವಾದ ಒಂದು ಜಾಗನ ನಿಮಗೆ ಈ ಸರಿ ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಯಾಕಂದ್ರೆ ಎಲ್ಲ ಎಷ್ಟೋ ಇವಾಗ ನಾವು ಸರಿಸುಮಾರು ಒಂದು 7 ವರ್ಷ ಆಗಕ್ ಬಂತಲ್ಲಪ್ಪ ಪುರಸಭೆಯಲ್ಲಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಿಮಗೆ ಅದ್ ಮಾಡ್ಕೊಡ್ತೀವಿ, ನಿಮಗೆ ಇದ್ ಮಾಡ್ಕೊಡ್ತೀವಿ ಅಂತ ಬರೇ ಮಾತಲ್ಲೇ ದಿನಗಳು ಕಳೆದ್ಬಿಟ್ಟಿದ್ವಿ. ಆದ್ರೆ ಈ ಸರಿ ಹಂಗಾಗಲ್ಲ. ಆಗ್ಲೇ ನೀವು ಬರಕ್ಕಿಂತ ಫಸ್ಟ್ ಇಲ್ಲಿ ಸಾಹೇಬ್ರು, ನಮ್ಮ ಶಾಸಕರು ಸಾಹೇಬ್ರು ಇಲ್ಲಿ ವೇದಿಕೆ ಮೇಲೆ ಬಂದಿದ್ರು. ಇಲ್ಲಿ ಜನ ಮಾತ್ರ ಕುತ್ಕೊಂಡಿದ್ರು, ಪೌರ ಕಾರ್ಮಿಕರು ಯಾರು ಇಲ್ಲ, ಅವ್ರು ಬರೋವರೆಗೂ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಡ್ರಿ ಅಂತ ಹೇಳಿದ್ರು. ಅದೊಂದು ನಮಗೂ ಖುಷಿ ಆಯ್ತು. ಯಾಕಂದ್ರೆ ಸಾಹೇಬ್ರು ನಮ್ಮ HOSADURGA ಟೌನ್ ಅಲ್ಲಿ ಇರೋ ನಿಮ್ಗೆಲ್ಲ ಪೌರ ಕಾರ್ಮಿಕರ ನಿಕಟ ಸಂಪರ್ಕ ಐತೆ. ನೀವು ನಮ್ಮ HOSADURGA ತಾಲೂಕು, ನಮ್ಮ ಪುರಸಭೆ ಪೌರ ಕಾರ್ಮಿಕರು ಅಂತ ಅವ್ರ ಮನದಲ್ಲಿದ್ದೀರಾ. ಮುಂದಿನ ದಿನಗಳಲ್ಲಿ ನಮ್ಮ ಸಾಹೇಬರು ನಿಮಗಂತೂ ಡೆಫಿನೆಟ್ಲಿ ನಿವೇಶನ, ಇವಾಗ ಗೃಹಭಾಗ್ಯ ಒಂದು ಇದ್ರಲ್ಲಿ ನಿಮಗೊಂದು ಮನೆಗಳು ಬಹಳ ದಿವಸದಿಂದ ಕೇಳ್ತಾ ಇದ್ದೀರಾ. ಈ ಸರಿ ಮಾತ್ರ ಮುಂದಿನ ದಿನಗಳಲ್ಲಿ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾ.